ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀರಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವಾಗ ನೋಡ್ರಿ, ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಕೆಲ್ಸಕ್ಕೆ ಹೋಗ್ಬೇಕ್ರಿ. ನಿನ್ನೆ ಹೋಗಿನಿ, ಇವತ್ತು ಹೋಗ್ಬೇಕ್ರಿ. ಎಲ್ಲ ಅಡುಗೆ ಆಗ್ಯದ್ರಿ. ಅನ್ನಕ್ಕೆ ಇಟ್ಟಿನ್ರಿ ಒಲೆ ಮೇಲೆ, ಅನ್ನ ಕುದಿಯಾಕತ್ತದ. ಓ ಹಾಂ, ಕುಡಿ. ನಮ್ಮ ರಚ್ಚು ಚಾ ಕುಡಿಯತ್ತಾಳ್ರಿ. ಒಂಜರ ಚಾ ಸುಡಾತದೇನೋ, ಅದಕ್ಕೆ ಒದ್ರೆ ಒದ್ರತ್ತಾಳ್ರಿ ಆಕಿನೂ. ಹೋಗ್ಬೇಕ್ರಿ ನಾನು ಇವಾಗ. ಜೋಳದ ಹಿಟ್ಟ ಖಾಲಿ ಆಗ್ಯದ. ನಿನ್ನೆ ಬಂದು ಹಸನ್ ಮಾಡೋದು ಆಲಿಲ್ರಿ ನನಗೆ. ಯಾಕಂದ್ರೆ ನಿನ್ನೆ ಮಳೆ ಬಾಂಡೆ ಇದೆ ಆಯ್ತಲ್ರಿ, ಅದಕ್ಕೆ ಹಸನ್ ಮಾಡೋದು ಆಲಿಲ್ಲ. ಇವತ್ತು ಹಸು ಅವರೇ ಹೋಗಿ ಬಿಸ್ಕೊಂಬರ್ತಾರೆ ರೀ. ನಾನು ಅನ್ನಕ್ಕೆ ಇಟ್ಟೀನಿ ರೀ. ಆಮೇಲೆ ಇದು ಮಾಡೀನಿ ರೀ, ಬ್ಯಾಳಿ ಪಲ್ಯ ಮಾಡೀನಿ ರೀ. ಗಟ್ಟಿ ಬ್ಯಾಳಿ ಬಾಡಿ ಏನೂ ಇರ್ಲಾರ ಬಟ್ಟಕ ಏನೋ ಬ್ಯಾಳಿ ಮುಕ್ಡಿ ಬ್ಯಾಳಿ ಅವು ಇವು ಅದಾವೆ ರೀ. ಇದೊಂದು ವಾರ ಅವೇ ಮಾಡ್ತೇವೆ ರೀ. ಈ ವಾರದಾಗ ಸಂತಿನೇ ಮಾಡ್ಕೊಂಬರ್ಲಿಲ್ಲ ರೀ ನಾವಂತ್ರ. ಅವ ಬ್ಯಾಳಿ ಪಲ್ಯ, ಚಪಾತಿ, ಆಮೇಲೆ ಅನ್ನ ಮಾಡೀನಿ ರೀ. ಅನ್ನ ಇಟ್ಟಿನಿ ಇನ್ನು. ಚಪಾತಿ ಆಗ್ಯದ, ಆಮೇಲೆ ಬ್ಯಾಳಿ ಪಲ್ಯನೂ ಆಗ್ಯದ, ಬಟ್ಟೆನೂ ಒಗ್ದೀನಿ. ಇನ್ನೇನು ಚಾ ಕುಡ್ದು ಇಷ್ಟು ಬಾಂಡೆ ಇಟ್ಟು ತೊಳೆದಿಟ್ಟಂದ್ರೆ ಆಯ್ತು ನೋಡ್ರಿ. ಗಟ್ಟಿ ಒಣಗಿದಿಟ್ಟು ಆಮೇಲೆ ಚಾ ಕುಡ್ದಿಟ್ಟು ತೊಳೆದಂದ್ರೆ ದಮ್ತಿನೇ ಆದಂಗೆ ರೀ. ಮತ್ತು ಚಂತನವರು ಮತ್ತು ಊಟ ಮಾಡಿವೇ ಇಷ್ಟು ಬಂದು ತೊಳಿಬೇಕಾಗ್ತದೆ ರೀ. ಮತ್ತು ನಿನ್ನೆ ತಳಿ ನಮ್ಮ ತಮ್ಮ ಬಂದಾನ್ರಿ ಊರಿಂದು. ಇಲ್ಲಿ ನಮ್ಮ ಬಲ್ಲೆ ಬಂದಾನ್ರಿ ಅವನು. ಬಂದು ಹೋಗ್ಬೇಕಂತೇಳಿ ಇವತ್ತು ಹೋದಾನ್ರಿ ಅವ. ನಾನು ಕೆಲ್ಸಕ್ಕೆ ಹೋಗ್ತೀನಿ, ಅವನು ಹೋತಾನ್ರಿ. ಮಧ್ಯಾಹ್ನ ನಾಳೆಗತ್ತ ಮಧ್ಯಾಹ್ನ ತನ್ನಿತ್ತು, ಮಧ್ಯಾಹ್ನದಿಂದ ಹೋತಾನ್ರಿ. ನಮ್ಮ ತಮ್ಮ ಅಂದ್ರೆ ಸಣ್ಣ ಬಂದಿಲ್ರಿ, ದೊಡ್ಡವ ಬಂದನ. ನನ್ನ ಬೆನ್ನ ಮೇಲಿನವ. ಅಂದ್ರೆ ನಾ ಹುಟ್ಟೋದ್ರಾಗ ಅವ್ನು ಹುಟ್ಟಿದವ್ರಿ, ಎರಡನೇದವ್ರಿ ಅವ. ಮೂರನೇದಕ್ಕೆ ನಮ್ಮ ತಂಗಿರಿ, ಆಮೇಲೆ ಲಾಸ್ಟ್ ನಮ್ಮ ತಮ್ರಿ ಮನೆ ಬಂದವ. ಇವನ್ನೇ ನೋಡ್ರಿ, ಇವ್ನಿಗೆ ಒಟ್ಟ ನಾನು ವಿಡಿಯೋದಾಗೆ ತೋರಿಸಿಲ್ಲ. ಅವಾಗ ಅವಾಗ ಬರ್ತಿದ್ರಿ, ಅಂದ್ರೆ ನಾನು ತೋರಿಸಿದ್ದಿಲ್ಲ. ಇವಾಗ ಬಂದಾನ್ರಿ, ಇವಾಗ ತೋರಿಸ್ತೀನಿ ನೋಡ್ರಿ ಹೆಂಗನ ಅಂತೇಳಿ. ನೋಡ್ರಿ ಇಲ್ಲಿ ಇವರೇ ನೋಡ್ರಿ ನಮ್ಮ ತಮ್ಮ. ಚಾ ಕುಡಿಯತ್ತಾರ್ರಿ ಅವರು. ಚಾ ಕುಡ್ದು ಮಾಡಿ ಮಧ್ಯಾಹ್ನ ಇವತ್ತು ಹೋತಾರ್ರಿ. ಹೋತಾರ್ರಿ ಅವರು ಊರಿಗೆ. ಇವತ್ತೇ ನಿಂದ್ರಂಗಿಲ್ಲ. ನಿನ್ನೆ ಬಂದಿರು, ಇವತ್ತು ಹೊಂಟಾರ ನೋಡ್ರಿ ಊರಿಗೆ. ಹೋತಾರ್ರಿ ಅವರು. ಮೊನ್ನೆ ಅವ್ವ ತಮ್ಮ ಬಂದಿರು, ಆಯಿ ಬಂದಿರು. ಆಮೇಲೆ ಇವನು ಇವತ್ತು ಬಂದ, ನಿನ್ನೆ ಬಂದಾನ್ರಿ, ಇವತ್ತು ಹೋತ ನೋಡ್ರಿ ಇವನು. ಹೋತಿ ರಜೆ ಇವತ್ತ?
ಹ್ಞೂ.
ಇವನ ಹೆಸರು ರಾಜು ರೀ. ನಾವೆಲ್ಲ ಸುಮ್ಮ ರಾಜ ರಾಜ ಅಂತ ಕರಿತೇವೆ ರೀ. ನಮ್ಮ ಒಬ್ಬನೇ ಕುಮಿಯ, ಆಮೇಲೆ ರಾಜು ಅಂತ ಕರಿತಾಳ್ರಿ ಆಕಿ. ನಾವೆಲ್ಲ ರಾಜ ರಾಜನೇ ಅಂತೇವ್ರಿ ಇವರೇ ಎಲ್ಲರೂ. ಹೋತಾನ್ರಿ ಅವನು ಇವತ್ತ. ಅವನಿಗೂ ಎಲ್ಲ ಅಡಿಗೆ ಎಲ್ಲ ಮಾಡೀನಿ. ಬುತ್ತಿ ಕಟ್ಕೊಂಡು ಹೋದ್ರೆ ಹೋತಾನ್ರಿ, ಹೋಗ್ಲಿಕ್ಕಂದ್ರ ಊಟ ಮಾಡ್ಕ್ಯಾರೆ ಹೋಗ್ಬಿಡ್ತಾನ್ರಿ ಅವನು. ಅಲ್ಲ ರಾಜು, ಮಾಮ ಹೋತಂತ ಹೋತಿ? ಓ ಅವನು ಬಂದಾನಲ್ರಿ, ಬಿಟ್ಟು ನಿಂದ್ರಂಗಿಲ್ರಿ ಅವನಿಗೆ. ಅವನು ಅವರಿಗೆಲ್ಲ ಕೆಣ್ಕದು ಇದು ಮಾಡೋದು ಮಾಡ್ತಾನ. ಯಾಕೆನೋ ನಮ್ಮ ರಚ್ಚು ಅಂತ ಅವ್ನ ಬಲ್ಲೆ ಹೋತಾಳ. ನಮ್ಮ ಶಾದುಗ ಇವನಿಗಂತ್ರ ಆಗೇ ಬರಲ್ರಿ. ಯಾಕಂದ್ರೆ ನಮ್ಮ ಶಾದು ಬರ್ನ ಅವ್ನಿಗೆ ಹೊಡಿತಾಳ್ರಿ. ನಮ್ಮ ಸಣ್ಣ ತಮ್ಮಗ ಅಟ್ ಹೊಡ್ಯಂಗಿಲ್ರಿ ಈಕಿ, ಅವನಿಗೆ ಅಂಜತಾಳ, ಇವನಿಗೆ ಅಂಜಲ್ರಿ ಈಗ. ಯಾಕಂದ್ರೆ ಇವನ್ ಜಾಸ್ತಿ ಹೊಡ್ಯಂಗಿಲ್ರಿ ಅವ್ರಿಗೆ. ಅದ್ರ ಕಲೆಗೆ ಇವನಿಗೆ ಅಂಜಲ್ರಿ ಅವರು, ಅವನಿಗೆ ಜಾಸ್ತಿ ಅಂತಾರೆ. ಅವ್ನು ಹೊಡಿತಾನ್ರಿ ಎಲ್ಲರಿಗೆ, ಭಾಳ ಅಂದ್ರೆ ಭಾಳ ಹೊಡಿತಾನ್ರಿ ಅವ, ಒಟ್ಟ ಆಡ್ಸಂಗಿಲ್ರಿ ಅವ್ರಿಗೆ. ಹೋತಾನ್ರಿ ಅವನು. ನಾವು ಹೋತೇವ್ರಿ ಇವಾಗ.
ಹೋಗ್ಕೆರೆ ಅನ್ನ ಎಲ್ಲ ಆಗ್ಯದ. ಅನ್ನನೂ ರೆಡಿ ಆಲತ್ತದ್ರಿ ಒಲಿ ಮೇಲೆ. ಇಟ್ಕೆರೆ ಹೋಗ್ಬಿಡ್ತೀನಿ ರೀ ಇವಾಗ ನಾನು ರಚ್ಚು ತೊಗೊಂಡ್ಕೆರೆ. ಆಮೇಲೆ ರಾಧಿಕಾ, ಆಮೇಲೆ ಅವರು ಅವ್ರ ಮಾಮನ ಹೋಗ್ತಾರೆ, ಅಂದ್ರೆ ನಮ್ಮ ತಮ್ಮನ ಹೋಗ್ತಾರೆ. ರಾಧಿಕಾ ಮಾಮ ಅಂತೀನಲ್ರಿ ನಾನು, ಅವ್ರಿಗೆ ಹೋಗ್ತಾರೆ ರೀ ಅವರು. ಹೋಗ್ಕೆರೆ ಆಯ್ತು ನೋಡ್ರಿ, ಅವ್ರು ಊರಿಗೆ ಹೋದ್ರಂದ್ರೆ ಆಯಿತು. ಇಲ್ಲಿ ಬಂದ ಬಳಿಕ ಎಲ್ಲರೂ ಬಂದು ಹೋದ್ರು ನೋಡ್ರಿ ನಮ್ಮಲ್ಲಿ. ನಾನೇ ಬಂದಿಲ್ಲ ಬಂದಿಲ್ಲ ಅಂತ ಬೈಲಿತ್ತಿದ್ರಿ, ಅದಕ್ಕಲ್ಲೇ ಎಲ್ಲರೂ ಬಂದು ಹೋದ್ರಿ. ಬರ್ರಿ ಪಟ್ಟ ಅಂತೇಳಿ ನಾನು ಹೋಗ್ತೀನತ್ರಿ ಇವಾಗ ದೌಂತಿಗೆ.
ಇವಾಗ ನೋಡ್ರಿ ಬೆಳಗ್ಗೆನೆ ಮಾಮ ಏನು ಮಾಡ್ತಾರಂತೇಳಿ. ಬೆಳಗ್ಗೆ ಅಂದ್ರೆ ನಮ್ದು ಅಡುಗೆ ಮಾಡತ್ತಿದ್ರಿ ನಾನು ಅವಾಗ. ಅವಾಗ ಎಮ್ಗಳಿಗೆ ಬೂಸ ಇಡ್ಬೇಕಲ್ರಿ ಮುಂಜಾನೆದ್ದು, ಹಿಂಡಿ ಅದು ಮಾಡ್ಬೇಕಲ್ರಿ. ಅದಕ್ಕೆ ಅದೆಲ್ಲ ಹಿಂಡಿ ಎಲ್ಲ ನೆನೆ ಇಟ್ಟಿರು. ಆಮೇಲೆ ಎಲ್ಲ ಕಸ ಹೆಂಡ್ಕಸನೂ ಎಲ್ಲ ಆಗಿತ್ತು ರೀ. ಹೆಂಡ್ಕಸ ಆದ ಬಳಿಕ ಎಲ್ಲ ತಿಪ್ಪೆಗೆ ತಂದು ಚೆಲ್ಲಿರಿ ಅವರು. ಎಲ್ಲ ಹೆಂಡ್ಕಸ ಮಾಡಿ ಆಮೇಲೆ ಹೆಂಡಿ ಇದು ಹಿಂಡಿ ನೆನೆ ಇಟ್ರಿ. ಆ ಹಿಂಡಿ ಒಯ್ದು ನೆನೆ ಇಟ್ಟಿರಲ್ರಿ, ಅದು ನೆನಿಬೇಕ್ರಿ ಒಂದು ಸ್ವಲ್ಪ. ನೆನಿತಂದ್ರೆ ಒಣಗ ಇದು ಇರ್ತದಲ್ರಿ, ಹಿಂಗೆ ನಾವು ಏನು ಹಿಟ್ಟು ಕೊಚ್ಚುತ್ತೇವಲ್ರಿ, ಹಿಟ್ಟಿನ ಮೇಲೆ ಗೊಳೆ ಬರ್ತವಲ್ರಿ, ಆ ಗೊಳ್ಳಿಂಗತ್ಲೆ ಬುಸ ಇರ್ತದೆ ರೀ. ಅದು ಬುಸದಾಗ ಅದು ನೆನೆ ಇಟ್ಟಿದ್ದು ಹಿಂಡಿ ಕಲಸ್ಬೇಕ್ರಿ. ಅವ್ರು ಇವಾಗ ಹೊಂಟಾರ ನೋಡ್ರಿ, ಇದಕ್ಕೆ ಹೊಂಟಾರ ನೀರು ಉಣ್ಸೋಕೆ. ನೀರು ಉಣ್ಸೋದಿತ್ತಲ್ರಿ, ಅಲ್ಲಿ ಹೊಂಟಾರ. ಇಲ್ಲಿ ನೋಡ್ರಿ ಅವರು ಇದು ಮಾಡತ್ತ ಪಲ್ಯ ಎರಡು ದೊಡ್ಡದಾಗ್ಯದ ನಮ್ದು ಅಂತೇಳಿ ಮೊನ್ನೆ ತೋರಿಸಿದಲ್ರಿ. ಮತ್ತೆ ನೋಡ್ರಿ ಅಷ್ಟು ಎತ್ತರ ಆಗ್ಯದ ಅಂತೇಳಿ. ಇವಾಗಂತ್ರ ಎತ್ತರ ಆಗ್ಯದ್ರಿ. ನೀರು ಬಿಡತ್ತಾರ್ರಿ ಹಾಗೆ ಅದಕ್ಕೆ. ಆಮೇಲೆ ಈ ಕಡೆ ನೋಡ್ರಿ ಕಬ್ಬಿಗೆ ಇವಾಗ ನೀರು ಬಿಟ್ಟಾರ. ಕಬ್ಬ ಮ್ಯಾಲಿನ ಒಂದು ಸ್ವಲ್ಪ ಒಣಗಿತ್ರಿ, ಅದಕ್ಕೆ ಅದು ನೀರು ಬಿಟ್ಟಾರ. ಆಮೇಲೆ ಮಳೆ ಆತ ಬಂದಿತ್ತಲ್ರಿ, ಮಳೆ ಕಾಲಾಗ ಅವರು ನೀರು ಇದು ಮಾಡಿತ್ತಿಲ್ಲ. ಆಮೇಲೆ ಮಳೆ ಅಡ್ಡೆ ಹಾಗೆ ಬರತ್ತಿತ್ತು ಅಂತೇಳಿ ನೀರು ಬಿಟ್ಟಿತ್ತಿಲ್ರಿ ಒಟ್ಟು ಅವರು. ಮೊನ್ನೆ ಅಂತೇಳಿ ಇಲ್ಲಿ ಮ್ಯಾಲಿನ ಕಬ್ಬಿಗೆ ಬಿಟ್ಟಿರ್ರಿ, ನಮ್ಮ ಮನೆ ಹಿಂದಿಂದು ಕಬ್ಬದಲ್ರಿ, ಅಲ್ಲೇ ಬಿಟ್ಟಿರಿ ಅವರು. ನಮ್ಮ ಮನೆ ಹಿಂದಿಂದದಲ್ರಿ, ಅಲ್ಲೇ ಬಿಟ್ಟಿರು. ಇವಾಗಂತ್ರ ಇಲ್ಲಿ ಮ್ಯಾಲ ಪೂರ ಮ್ಯಾಲ ರೀ. ಮೊನ್ನೆ ನಾನು ತೋರಿಸಿದ್ದು ನಿಮ್ಗೆ, ಇದು ಕಾಂತ ಹೊಡೆತಿರಲ್ರಿ ಮಾಮ, ಅವಾಗ ತೋರ್ಸಿದ್ ನೋಡ್ರಿ ಕಬ್ಬ ಹತ್ತಿ ಮ್ಯಾಲ ಇದ್ದಿದ್ದು. ಅದು ಕಬ್ಬಿಗೆ ಇವಾಗ ನೀರು ಬಿಡತ್ತಾರ್ರಿ. ಕಾಂತ ಹೊಡೆದು ಕಬ್ಬಿಗೆ ನೀರು ಬಿಡತ್ತಾರ. ಕಾಂತ ಹೊಡೆದ ಬಳಿಕ ಕಬ್ಬಿಗೆ ಹಾಗೆ ನೀರು ಬಿಟ್ರೆ, ಮಳೆ ಬಿದ್ರೆ ಕಬ್ಬು ಭಾರಿ ಬರ್ತದೆ ರೀ, ಎತ್ತರ ಬೆಳೀತದೆ, ಆಮೇಲೆ ಚಂದ ಬೆಳಿತದೆ ರೀ ಕಬ್ಬ, ಏನೋ ಇದು ಆಗಂಗಿಲ್ಲ ರೀ. ಇವಾಗ ನೋಡ್ರಿ ಕಬ್ಬಿಗಂತ್ರ ನೀರು ಉಣ್ಸೋಕತ್ತಾರ ಅವ್ರು ಮುಂಜಾನೆ ಮುಂಜಾನೆ ಲೈಟ್ ಬಂದಿವ್ರಿ ಇವತ್ತು, ಅದಕ್ಕೆ ಮುಂಜಾನೆ ಉಣ್ಸೋಕತ್ತಾರ ರೀ. ನೀರು ನೋಡ್ರಿ ಹೆಂಗೆ ಹೊಂಟಾವ ಅಂತೇಳಿ ಸೌನಾಗಿ ಒಮ್ಮೊಮ್ಮೆ ಮೂರು ಮೂರು ಮಡಿ ಹಾಕ್ತಾರೆ ರೀ. ಮೂರು ಮೂರು ಮಡಿ ಅಂದ್ರೆ ಮೂರು ಮೂರು ಸಾಲು ರೀ. ಯಾಕಂದ್ರೆ ಒಂದೇ ಸಾಲಿಗೆ ಹೋಗಲ್ರಿ ಅವು, ಮೂರು ಸಾಲಿಗೆ ಹಾಕ್ಬಿಟ್ರಂದ್ರೆ ಒಮ್ಮಿಗೆ ಹೋಗ್ತಾವೆ ರೀ. ಮತ್ತು ಅಲ್ಲಿ ಹೋಗಿ ಹಾಲು ಹಿಂಡಿ ಮಾಡಿ ಬರೋದ್ರಾಗ ಅವು ಮೂರು ಸಾಲು ಉಂಡಿರ್ತಾವೆ. ಆಮೇಲೆ ಮತ್ತೆ ಬಂದು ಮತ್ತೊಂದಕ್ಕೆ ಹಾಕಬೇಕು. ಈ ಕಡೆ ಎಲ್ಲ ಇನ್ನೂ ಉಣಿಸ್ಬೇಕು ರೀ. ಬರೇ ಫಕ್ತ ಆ ಕಡೆ ಉಣ್ಸ್ಯಾರ ನೋಡ್ರಿ, ಈ ಕಡೆ ಎಲ್ಲ ಉಣ್ಸ್ಯಾರ ಅವರು. ಈಗ ಒಂದೆರಡು ಸಾಲು ಆಗ್ಯದ, ಮೂರು ನಾಲ್ಕು ಸಾಲು ಆಗ್ಯಾವ ರೀ. ನೀರು ನೋಡ್ರಿ ಹೆಂಗೆ ಹಾರಾಗತ್ತಾವ ಅಂತೇಳಿ. ನೀರು ಚಾಲು ಮಾಡ್ಯಾರ ರೀ ಮೋಟ್ರ. ನೋಡ್ರಿ ಎಷ್ಟು ಚಂದ ಬರತ್ತಾವ ನೀರು ಅಂತೇಳಿ. ನಮ್ಮ ಮನೆ ಬಾಜುಕ್ನು ಹಿಂಗೆ ಆತಾವ್ರಿ ಅಲ್ಲಿ.
ಇಲ್ಲೇ ನೀರಿನ ಟೆನ್ಷನ್ ಇಲ್ಲ, ಎದ್ರದ್ದು ಟೆನ್ಷನ್ ಇಲ್ಲ ರೀ. ಮತ್ತು ನಮ್ಮ ಜಾತ್ರೆ ಆಗತ್ತ ಕೋದಿ ತೊಗಿಲಿಕ್ಕೆ ಮತ್ತು ಈಸಿ ಆಗ್ತದ್ರಿ ನಮ್ಗೆ. ಈ ಕಡೆ ಇಟ್ಟೆ ಉಣ್ಸಕತ್ತಾರ ರೀ, ಇನ್ನು ಈ ಕಡೆ ಉಣಿಸ್ಬೇಕು ಹಿಂದೆ ಬರೀ ಮುಂದಿನ ಮಡಿ ಇಟ್ಟೆ ಉಣ್ಸುತ್ತಾರ. ಆಮೇಲೆ ಹಿಂದೆ ಅದ ರೀ ಇನ್ನು ಹಿಂದಿನ ಮಡಿ. ನೀರ ಒಂದೇ ಚಾಲು ಮಾಡ್ಯಾರ ರೀ, ಇನ್ನೊಂದು ಚಾಲು ಮಾಡಿಲ್ಲ ರೀ, ಮ್ಯಾಲೆ ಕಾಲಿಟ್ಟಾರ. ಯಾಕಂದ್ರೆ ಭಾಳ ಒತ್ತಡಿ ಬಂದು ಅಂದ್ರೆ ಬೂದೆಲ್ಲ ಹೊಡಿತಾವಂತ್ರಿ, ಅದ್ರ ಕಲೆಗೆ ಅಷ್ಟೇ ಒಂದೇ ಚಾಲು ಮಾಡ್ಯಾರ ರೀ. ಈ ಕಡೆ ನೀರು ಹರಿದು ಹೊಂಟಾವ ಅಂತೇಳಿ ಈ ಕಡೆ ಕಲ್ಲಿಟ್ಟಾರ ನೋಡ್ರಿ. ಮೊದಲು ಈ ಕಡೆ ಎಲ್ಲ ಉಣಿಸಿ ಈ ಕಡೆ ಉಣಿಸ್ಬೇಕಂತೇಳ್ರಿ, ಅದಕ್ಕಲ್ಲಾಗೆ ಕಲ್ಲಿಟ್ಟಾರ ಅವರು. ಎರಡು ಕಡೆ ಅಂದ್ರೆ ನೀರು ಇದು ಆಗಲ್ಲ ರೀ, ಒಂದೇ ತೋಲಿ ಹೋಗಿ ನಿಂತು ಬಿಡ್ತಾವ್ರಿ ಒತ್ತಾಟೆ, ಎರಡು ಕಡೆ ಹೋಗಂಗಿಲ್ಲ ಚಂದ ಅಂತೇಳಿ ಅವರು ಅದಕ್ಕಲ್ಲಾಗೆ ಈ ಕಡೆ ಈ ಕಡೆ ಇದು ಮಾಡಾಕತ್ತಾರ. ಎಲ್ಲರೂ ಅವರೇ ಮಾಡ್ತಾರೆ, ನಮಗಂತ್ರ ಏನಾಗಂಗಿಲ್ಲ. ಯಾಕಂದ್ರೆ ನಾನಂತ್ರ ಬರೀ ಕಸ ಆಯಿತು, ಮನೆ ಆಯಿತು, ಕೆಲ್ಸಕ್ಕೆ ಹೋಗ್ಬೇಕಲ್ರಿ, ಅದ್ರ ಕಲೆ ಕೆಲ್ಸಕ್ಕೂ ಹೋಗ್ಬೇಕು. ನಾನು ಮನೆಯಲ್ಲೆಲ್ಲ ಕೆಲಸ ಮಾಡ್ಕೊಂಡು ಕೆಲ್ಸಕ್ಕೆ ಹೋಗಿ ಬಂದು ಮತ್ತು ಅವರೆಲ್ಲ ಇದು ಮಾಡಿರ್ತಾರೆ ರೀ. ಚಂತನ ಮನೆ ಅಂತ ಭಾಳ ಗಲೀಜು ಮಾಡ್ತಾರೆ ರೀ ಮಾಮನೂ ಆಮೇಲೆ ಶಾದುನು, ಅವ್ರು ಬಂದೇ ಇದು ಮಾಡ್ಬೇಕು ರೀ. ಹಾಗೆ ಕಬ್ನಾಗಂತ್ರ ಕಸ ಅವಾಗೆ ತೆಗ್ದಾರಿ. ಇವಾಗ ಅಲ್ಲಿ ಇಲ್ಲಿ ಸಣ್ಣ ಸಣ್ಣ ಹುಲ್ಲು ಎದ್ದಿರ್ತದಲ್ರಿ, ನೀರು ಉಣ್ಸೋ ಮತ್ತಿಗೆ ಯಾವಾಗ ಖಾತಾ ಹೊಡೆ ಮತ್ತಿಗೆ ಏನರ ಮಾಡೋ ಮತ್ತಿಗೆ ಅವಾಗ ಹಾಗೆ ಕೈಲೇ ಕೆತ್ಕೋತಾರೆ ರೀ ಅವರು. ಇವಾಗ ಹ್ಯಾಂಗೆ ಕೆತ್ತಲತ್ತಾರಲ್ರಿ ಹಾಗೆ ಕೈಲೇ ಕೆತ್ಕೋತಾರೆ ರೀ ಅವರು. ಸುಮ್ಮ ಖಾಲಿ ಕೂತಿರಂದ್ರೆ ಕೆತ್ಕೋತ ಕುಂದಿರ್ತಾರೆ ರೀ ಅವ್ರು. ಒಳಗೆ ಈ ಥರ ಹುಲ್ಲು ಎದ್ದಿರ್ತದಲ್ರಿ, ಅದಕ್ಕೆ ತಾನೇ ಕೆತ್ಕೋತ ಕೂತ್ಬಿಡ್ತಾರೆ. ಅವ್ರೇನು ಕಸ ತೆಗಿಯಂಗಿಲ್ಲ ಏನಿಲ್ಲ. ಕಸ ತೆಗಿಲಿಕ್ಕಾದ್ರೆ ಇದ್ರಾಗ ಏನದ ರೀ, ಎಲ್ಲ ಕ್ಲೀನಾಗಿ ಕಸ ತೆಗ್ದೀವಿ ಅದ. ನಾವಿಲ್ಲಿ ಬರೋಕ್ಕಿಂತ ಮೊದಲೇ ಕಸ ತೆಗ್ದಾರ್ರಿ, ಚಂದಾಗಿ ಸ್ವಚ್ಛ ಭಾಳ ಭಾರಿ ಕಸ ತೆಗ್ದಾರ್ರಿ ಅವ್ರಂತ್ರ. ಕಸ ಹಿಂದೆ ತೆಗೆದು ಮುಂದೆ ಹಾಗೆ ಇದು ಮ್ಯಾಲೆ ತೆಗೆದು ಮ್ಯಾಲೆ ಮಣ್ಣು ಹಾಕೋದು ಹಿಂಗೆ ಮಾಡ್ಯಾರ ರೀ. ಅದಕ್ಕಲ್ಲೇ ಜಲ್ದಿ ನಾಟಿಗೆ ಇದಾವೆ ರೀ ಕಸ. ಮ್ಯಾಲಿಂದ ಸಣ್ಣ ಕಬ್ಬನ ತೆಗ್ದಾರತ್ರಿ ಕಸ. ಭಾಳ ಜಲ್ದಿ ಹುಲ್ಲು ಆಗಿತ್ತು ರೀ ಇದು. ಮತ್ತು ಎಡೆ ಹೊಡೆದ್ರು ಇದು ಮಾಡಿದ್ರು, ಅದಕ್ಕೆಲ್ಲ ಇವಾಗ ಸ್ವಚ್ಛ ಆಗೈತೆ ರೀ. ಇನ್ನು ಈ ಕಡೆ ಎಲ್ಲ ನೀರು ಬಿಡ್ಬೇಕು ನೋಡ್ರಿ ಅವರು. ಹಾಲು ಹಿಂಡ್ಕೊಂಡ್ ಬರ್ತಾರೆ ಇವಾಗ. ನೀರು ಬಿಟ್ಟು ಹಾಲು ಹಿಂಡ್ಲಿಕ್ಕೆ ಬರ್ತಾರೆ ಅವರು ಮನೆಗೆ.
ಫ್ರೆಂಡ್ಸ ನಡ್ದೇವ್ರಿ ನಾವು. ಅವರು ಮಾಮ ನೀರು ಉಣ್ಸಕ್ಕೆ ಹೋಗ್ಯಾರ್ರಿ ನೋಡ್ರಿ. ನಮ್ಮ ತಮ್ಮ ರಾಜ ಉಂಡು ಮಾಡಿ ಹೋಗ್ನಿ. ಹಾಂ ನೋಡಿ, ಶಾದಕ್ಕೆ ಹೋಗತ್ತಾನ, ನಿಮ್ಮ ಮಾಮ ಬರತ್ತಾನ ನೋಡು. ನೋಡ್ರಿ ಬಟ್ಟೆ ಎಲ್ಲ ಒಗ್ದಾಕಿನ ಎಲ್ಲ ಆಗ್ಯದ. ನಡ್ದೀನಿ ರೀ ಇವಾಗ. ಅವರು ನೀರು ಉಣ್ಸಕ್ಕೆ ಹೋಗ್ಯಾರ್ರಿ ಕಡಿ. ಏ ಹೊಡಿಬೇಡ ಆಕೆಗೆ, ಆಕೆ ಅನ್ಸುತ್ತಾಳ್ರಿ ಅವನಿಗೆ ಹೊಡಿತಾರಂತೇಳಿ, ಹೊಡೆಯಂಗಿಲ್ರಿ ಅವ. ಮಾಮನು ನೀರು ಉಣಿಸುತ್ತಾರೆ ಅಲ್ಲಿ, ಕಾಣಂಗಿಲ್ರಿ, ದೂರ ಅದಾರ್ರಿ ಅವರು, ಕಬ್ಬನ ಮುಚ್ಚಾರ. ಪಪ್ಪ ಇಲ್ಲನ ಆಕೆ ಕಾಣಕತ್ತನ್ರಿ, ಮೊಬೈಲ್ದಾಗ ಕಾಣಂಗಿಲ್ರಿ, ದೂರ ಅದಾರ್ರಿ ಭಾಳ ಅವರು. ಕಬ್ಬನ ಕಾಣಂಗಿಲ್ರಿ, ಬರೀ ತಲೆನೇ ಕಾಣತ್ತದ್ರಿ ಅವ್ರು ನಮಗೆ. ನಡ್ದೀವ್ರಿ, ಹೋದ್ರ ನಮ್ದು ಮ್ಯಾಲೆ ಖರ್ಚು ಆಗ್ತದಲ್ರಿ, ಅದಕ್ಕೆಲ್ಲಾಗೆ ನಡ್ದೇವ್ರಿ ನಾವು. ನೋಡ್ರಿ ಅರ್ಧ ಹಾದಿ ಬಂದ್ವಿ ನೋಡ್ರಿ. ಇಲ್ಲಿ ಉಳ್ಳಾಗಡ್ಡಿ ಬಿತ್ತಾರೆ, ಈಚೆ ಕಡ್ದೆಲ್ಲ ನೀರು ಉಣ್ಸತ್ತಾರ್ರಿ ಉಳ್ಳಾಗಡ್ಡಿಗೆ. ಇದನ್ನು ನಮ್ಮ ಊರ್ದವ್ರೆ ಮಾಡ್ಯಾರ್ರಿ, ನಮ್ಮ ಊರ್ದವ್ರು ಹೊಲ ಮಾಡಿಲ್ರಿ, ದುಡ್ಲಿಕರ ರೀ ಇಲ್ಲಿಂದ.
ಇವಾಗ ಇವಾಗ ದೊಂತಿ ಹೊಂಟೀನಿ ರೀ. ನನಗೆ ಒಂದು ಸ್ವಲ್ಪ ರೂಢ ಬೀಳತ್ತದ. ಮೊದಲೆಲ್ಲ ಹೋತಿದ, ನಡುಗೆ ಅನ್ಸ್ಬಿಟ್ಟಿದಲ್ರಿ. ನಮ್ಮ ರಚ್ಚು ಹುಟ್ಟದ ಬಳಕ ನಮ್ಮ ರಚ್ಚು ನಿಂತಿತ್ರಿ, ಅವಾಗೇ ದೊಂತಿ ಬಿಟ್ಟಿದ್ನ. ಇವಾಗ ಮತ್ತೆ ಆಕಿ ಹುಟ್ಟದ ಬಳಕ ಇವತ್ತು ನಡ್ದೀನಿ ರೀ. ಆಕೆ 2 ವರ್ಷನ ಕ್ಯಾಲಾಗತ್ತಾಳ್ರಿ, ಇವಾಗ ನಡ್ತೀನಿ ನೋಡ್ರಿ ನಾನು. ಏನದ ಅವರು ಹೊಂಟ್ರತ್ರಿ, ಇಲ್ಲೇ ನಿಂದ್ರತ್ ಹೇಳ್ಯಾರ. ಇಲ್ಲೇ ಹೋಗಿ ಕ್ರಾಶೆ ನಿಂದಿರ್ತೀನಿ ರೀ ನಾನು. ಇವಾಗ ದೌಂತಿ ನಡ್ದೀನಿ. ನಮ್ಮದು ಮ್ಯಾಲ ಖರ್ಚು ಹೊಂಟದ್ರಿ ತುಸು ತುಸು. ಅವರು ದುಡ್ಲಿಕ್ಕೆ ನಿಂತೀವೆಲ್ಲ ನಾವು, ಯಾರ್ಯಾರು ಕೊಡವಿದ್ವಿ ಎಲ್ಲ ಸಾಲ ಕೊಟ್ಟೇವಲ್ರಿ. ಇವಾಗ ನಾನು ನಡ್ದೀವಿ ಎಷ್ಟು ಮ್ಯಾಲ ಖರ್ಚು ನಡ್ಲಿಕತ್ತಾವ್ರಿ ಹಾಗೆ. ಮತ್ತು ಅವ್ರ ಗಾಡಿ ಕಂತಾರೆ, ನಮ್ಮದು ಯೂಟ್ಯೂಬ್ ಚಾನಲ್ದೇ ಹೋಯ್ತು.
ಅಂದ್ರಿ ಬಂದ್ಕೆರೆ ಮೈಯೆಲ್ಲ ತೊಯ್ದಿತ್ತು ಮಳ್ಯಾಗ. ಅದಕ್ಕೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ದೇವ್ರಿ. ಬಟ್ಟೆ ಚೇಂಜ್ ಮಾಡಿ ಚಾ ಮಾಡಿ, ಚಾ ಕುಡ್ದು, ಚಾ ಕುಡ್ದಕೆರೆ ಮಳೆ ಅಂತೂ ಹೊಂಟಾದ್ರಿ. ಮಳೆ ಬಂತು ಬರೋದ್ರಾಗ, ಅದಕ್ಕೆಲ್ಲ ಮೈ ತೊಯ್ತ್ರಿ. ಬಟ್ಟೆ ಬೇರೆ ಕಳೆದು ಬೇರೆ ಉಟ್ಕೊಂತಾರೆ ನೋಡ್ರಿ. ನಮ್ಮ ರೊಕ್ಕ ಚಾ ಬಿಸ್ಕಿಟ್ ತಿನ್ನತ್ತ. ರಾಧಿಕ, ಚಾ ಬಿಸ್ಕಿಟ್ ತಿಂದಿ?
ಒಟ್ಟು ತಿಂದ.
ಒಟ್ಟು ತಿಂದಿ. ಆಮೇಲೆ ಮಳೆ ನೋಡ್ರಿ ಹಿನ ಬರತ್ತದ್ರಿ. ಇಲ್ಲಿ ತನ ನೀರು ಬಂದವು ನೋಡ್ರಿ, ಇನ್ನ ಮಳೆ ಬರತ್ತದ. ಬಾಂಡೆ ನೋಡ್ರಿ ತಿಕ್ಲಾತಿದ್ರಿ. ಮಳೆ ಬರ್ನ ಮತ್ತೆ ಅಟ್ಟೆ ಬಿಟ್ಟ, ಎಲ್ಲ ನೀರು ತುಂಬ ನಿಂತಾವ. ಇವೆಲ್ಲ ಬೋಗಣೆ ಎಲ್ಲ ತಿಕ್ಕ್ಯದ, ಮತ್ತೆಲ್ಲ ನೀರೆಲ್ಲ ತುಂಬ್ಕೊಂಡಿತ್ತಾವ್ರಿ. ಮಳೆ ಅಂತ್ರ ಹಾಗೆ ಬರಾಕತ್ತದ್ರಿ. ಹಿಂಗೆ ಕಟ್ಟಾಗೇನದ್ರ ಮತ್ತೆ ರಪ್ಪ ರಪ್ಪ ಅಂತ ಮಳೆ ಬರತ್ತದ ಸಣ್ಣಗೆ. ಏ ರಚ್ಚು, ಮತ್ತೆ ಮೈ ತೊಯ್ಸ್ಕೊತಾವ ಹೊಡಿಕೆ. ಬಾಯ್ ಕಡೆ ಬಾಷ್ ಅದ ನಡಿ ಒಳಗೆ. ಅವರು ಪಿಕ್ಚರ್ ನೋಡತ್ತಾರ್ರಿ ಕೂತ್ಕೆರೆ. ಮಳೆ ಬರತ್ತದಲ್ರಿ, ಅದಕ್ಕೆ ಏನು ಮಾಡ್ಬೇಕಂತೇಳಿ ಪಿಕ್ಚರ್ ನೋಡ್ಕೊತ ಮಕ್ಕೊಂಡಾರ್ರಿ ಅವರು. ಮಳೆ ಕಟ್ಟಾಗನ ಹಿಂಗೆ ಕಟ್ಟಾಗ್ತದ ಅನ್ನೋದ್ರ ಮತ್ತೆ ರಪ್ಪ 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 ಅಂತ ಬರತ್ತದ್ರಿ. ಅದ್ರ ಕಡೆಗೆ ಒಳಗೆ ಕೂತಿದ್ದೆ ಎಟ್ಟತನ ಥಂಡಿ ಬಿಡತ್ತದ್ರಿ. ಅದಕ್ಕೆ ಟೋಣ್ ಹಚ್ಕೊಂಡ್ ಬಂದೀನಿ ರೀ ನಾನು. ಟೋಣ್ ಹಚ್ಕೊಂಡ್, ಟೋಣ್ ಅಂದ್ರೆ ಓಡ್ನಿ ರೀ, ನಾ ಟೋಣೆ ಅಂತೀರಿ ಅದಕ್ಕೆ. ಓಡ್ನಿ ಹಚ್ಕೊಂಡ್ ಕೆರೆ ಬಂದೇನ್ರಿ. ಚಳಿ ಬಿಟ್ಟವ್ರಿ ಅಲ್ಲಿ ಬರೋದ್ರ ಮೈ ತೊಯ್ತು, ಮೈ ತೊಯ್ಯನ ಥಂಡಿನೇ ಬಿಡ್ತ್ರಿ. ಅದಕ್ಕೆಲ್ಲ ಬರ್ನ ಅರ್ಬಿ ಕಳೆನ ಚಹಾ ಮಾಡ್ಕೊಂಡು ಕುಡಿದು ಓಡ್ನಿ ಹಚ್ಕೊಂಡ್ ಕೆರೆ ಕೂತೀನಿ ನೋಡ್ರಿ ನಾ ಅಂತ್ರಿ. ಇವಾಗ ಅಡುಗೆ ಅಂತ ಅದ ರೀ. ಅಡುಗೆ ಏನೇನು ಮಾಡಂಗಿಲ್ಲ. ಸಂಜೆ ಮಾಡಿ ಇವಾಗ ಮಾಡಿದ್ರೆ ಒಂದು ನಾಲ್ಕು ಬಿಸಿ ಬಜ್ಜಿ ಮಾಡ್ತೀವಿ. ಮೊದಲೇ ನೆಗಡಿ ಬಂದದ್ರಿ. ನಂತರ ಮಳೆ ಇಟ್ಟ ತಲೆ ಇಡ್ತೈತ್ರಿ ನಂದು. ಇನ್ನ ತಲೆ ಬಿಚ್ಚಿಲ್ರಿ, ಸ್ವಲ್ಪ ಸ್ವಲ್ಪ ಹಸಿ ಆಗ್ಯದ್ರಿ. ಅದ್ರ ಕಾಲಾಗೆ ತಲೆ ಅಂತ ಪರಿ ತೊಯ್ದಿಲ್ಲ, ಅದಕ್ಕೆಲ್ಲ ಬಿಚ್ಚಿಲ್ಲ ನಾನು. ಮಾಡಿದ್ರೆ ಒಂದು ನಾಲ್ಕು ಬಜ್ಜಿ ಮಾಡ್ತೀನಿ ರೀ ಅವ್ರಿಗೆ, ಇಲ್ಲ ಅಂದ್ರೆ ಇಲ್ಲ. ಚಪಾತಿ, ಗೊಟ್ಟಣಿಗೆ, ಅನ್ನ ಎಲ್ಲ ಐತಿ. ಅವಿಸು ಬಾಂಡೆ ತಿಕ್ತೀನಿ ರೀ ಒಂದು ಜರ. ಮಳೆ ಇವಾಗ ಸಣ್ಣ ಆಗ್ಯದ, ಇನ್ನೊಂದು ಸ್ವಲ್ಪ ಕಟ್ಟಾಗನ ಬಾಂಡೆ ತಿಕ್ತೀನಿ ರೀ. ಯಾಕಂದ್ರೆ ಮಳೆ ಬಂದೆಲ್ಲ ಮೈ ತೊಯ್ತಾರೆ, ಮತ್ತು ಇದು ಪತ್ರ ನೀರು ತಳ ಬಿದ್ದಿಕೆರೆ.
ನೋಡ್ರಿ, ಇವಾಗ ನಾ ಹೇಳಿದಲ್ರಿ ಅವಾಗ ಸಂಜೆ ಕಡೆ ಬಜ್ಜಿ ಮಾಡಂದ್ರೆ ಮಾಡ್ಬೇಕಂತೇಳಿ. ಅದಕ್ಕೆ ಅವ್ರಿಗೆ ಎಷ್ಟು ಆಗ್ತದ ಅಷ್ಟೇ ಬಜ್ಜಿ ಹಿಟ್ಟು ನಾದ್ಕೊಂಡೀನಿ ರೀ ನಾನು, ಕಲಸಿಟ್ಕೊಂಡೀನಿ. ನೋಡ್ರಿ, ಬಂದಿರ್ತಾರೆ ನೋಡ್ರಿ ಇಲ್ಲಿ ಬಜ್ಜಿ ತಿನ್ನಾಕ.
ಅಟ್ಟೆ ಕಲ್ಸ್ಕೊಂಡಿನಿ ರೀ ಅವ್ರ ಪೂರ್ತಕ್ಕೆ. ಯಾಕಂದ್ರೆ ನನಗಂತ್ರ ನೆಗಡಿ ಬಂದದ್ರಿ, ಆಮೇಲೆ ಕೆಮ್ಸಗತ್ತದ್ರಿ, ಅದ್ರ ಕಲೆ ನಾ ಬಜ್ಜಿ ತಿನ್ನಂಗಿಲ್ಲ ರೀ. ಯಾಕಂದ್ರೆ ಎಣ್ಣೆ ದಿನಸ ಇರ್ತದಲ್ರಿ ಅದು. ನೋಡಿರಿ, ಎಣ್ಣೆನೂ ಕಾಯ್ದದ ನೋಡ್ರಿ, ಕಾಯಕ್ಕೆ ಇಟ್ಟಿದ್ರಿ ಎಣ್ಣೆ ನಾನು ಇವಾಗ ಎಣ್ಣೆನೂ ಕಾಯ್ದದ. ಇವಾಗ ನಾನು ಬಜ್ಜಿ ಬಿಡ್ತೀನಿ ರೀ ಇವಾಗ. ನಾ ಅಂತ ತಿನ್ನೋದಿಲ್ಲ ರೀ, ಅವರಿಗೆ ಮಾಡಾಕತ್ತೀನಿ, ಮಾಡ್ಕೊಡ್ತೀನಿ ರೀ ಅವ್ರಿಗೆ ಬಜ್ಜಿ ಇದು ಮಾಡಕ್ಕೆ. ನೋಡಿರಿ ಇಲ್ಲಿ ಎಣ್ಣೆ ಅಂತ ಗರಂ ಮಾಡಕ್ಕೆ ಇಟ್ಟೀನಿ. ಇವಾಗ ಇದಕ್ಕೆ ನಾನು ಬಜ್ಜಿ ಹಿಟ್ಟ ಬಿಡ್ತೀನಿ ರೀ ಇವಾಗ. ಅನ್ನ ಉಣ್ತಿ ನೋಡ್ರಿ ಇಲ್ಲಿ ನಮ್ಮ ರಚ್ಚು ಅನ್ನ ಉಣತ. ರಚ್ಚು ಅನ್ನ ಉಣತಿದೇವ?
ಆಕಿ ಉಣಂಗಂದಾಳ.
ತೆಗಿ ಚದ್ದಿ. ದಮ್ ದಮ್. ಉಣು ಕೂತ್ಕೊಂಡು.
ಅತ್ತಗಿ. ತಿನ್ನು.
ಎಣ್ಣೆನೂ ಗರಂ ಆಗ್ಯದ್ರಿ. ದೊಡ್ಡ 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 ನಾಲ್ಕೈದು ಹಾಕಿ ಕೊಡ್ತೀನಿ ರೀ ಅವ್ರಿಗೆ. ನಮ್ಮ ಶಾದು ಅಂತೂ ಬಜ್ಜಿ ತಿನ್ನಕ್ಕೆ ನಿಂತು ಬಿಟ್ಟಾಳ್ರಿ ಈಕಿ. ಮಾಡಬೇಡ್ದಂದಿದ್ರಿ ನಾನು, ಕೆಮ್ಮ ನೆಗಡಿ ಬರ್ತದೆ ಎಲ್ಲರಿಗೆ ಅಂತೇಳಿ. ಮತ್ತು ಅವ್ರ ಪಪ್ಪನೇ ಥಂಡಿ ಬಿಡತ್ತದ, ಬಿಸಿ ಬಿಸಿ ಬಜ್ಜಿ ಮಾಡೋಣ, ಮತ್ತು ಬಜ್ಜಿ ಮಾಡತ್ತೀರಿ ನಾನು. ಅವರು ನನ್ನ ಕಲಾಗಾಗಿ ಬ್ಯಾಡ ಅನ್ನತ್ತೀರಿ ಅವರು. ಯಾಕಂದ್ರೆ ನನಗೆ ಕೆಮ್ಮ ಅನ್ಸ್ಲಾಗತ್ತದಲ್ರಿ, ನನಗೆ ಒಬ್ಬಾಕಿ ಬಿಟ್ಟು ಹೆಂಗೆ ತಿನ್ನೋದಂತೇಳಿ ಬ್ಯಾಡ ಅನ್ನತ್ತೀರಿ ಅವರು. ಆಮೇಲೆ ನೀನು ತಿಂದಂದ್ರೆ ಮತ್ತೆ ಉಲ್ಟಾ ಕೆಮ್ಮು ಬರ್ತದೆ ಅಂತೇಳಿ ಯಾಕೆ ಇರ್ಲಕ್ಕಂತ್ರೆ ಮಾಡ್ಕೊಡ್ಬೇಕು ಅವ್ರಿಗೆ, ತಿನ್ನೋರಿಗೆ ಯಾಕೆ ಬ್ಯಾಡ ಅನ್ನೋದಂತೇಳಿ ಮಾಡ್ಕೊಡತ್ತೀನಿ ರೀ ಅವ್ರಿಗೆ. ಬೆಳಗ್ಗೆ ನಮ್ಮ ತಮ್ಮ ಬಂದಿದ್ರಿ, ನಿನ್ನೆ ಬಂದಿದ್ದ, ಇವತ್ತು ಹೋದ್ನೋರಿ ಅವನು. ನಿಂದ್ರ ಅಂತ ಹೇಳಿದ್ರಿ ಇವತ್ತೊಂದಿನ, ವಲ್ಲ ಅಂದ್ರಿ ಅವ. ಅದ್ರ ಕಲೆಗೆ ಹೋಗ್ಬಿಟ್ರಿ, ಯಾಕೆ ಹೋಗಲಕತ್ತೇಳಿ ಬಿಟ್ರಿ ನಾನು. ಆ ಕಡೆ ಕೆಲ್ಸಕ್ಕತ್ ಹೋತಾರಲ್ರಿ ಅವರು.
ಪತ್ತಿ ಹಾಕ್ಲ. ಪತ್ತಿ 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 ಬಜ್ಜಿ ಬಜ್ಜಿ ಬಜ್ಜಿ.
ಬಜ್ಜಿ ತಿತ್ತಿರಿ? ಪಪ್ಪ ಕರಿ ಪಪ್ಪ.
ಪಪ್ಪ ಪಪ್ಪ ಆಯ್ತು.
ಎಣ್ಣೆ ಸ್ವಲ್ಪ ಹಾಕೀನಿ ನಾನು, ಭಾಳ ಎಣ್ಣೆ ಇದು ಆತ ಅಂತೇಳಿ. ಬಂದು ಪಪ್ಪ.
ಕುಂದ ಹೀರೆಯ.